ಹಲೋ
ಹಲೋ ಹೇಳಿ.
ಹಲೋ ಅಣ್ಣ.
ಓ.
ಆ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಅಣ್ಣ, ಅಲ್ಲಿಂದ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡೋಣ.
ಹಾ.
ಗಂಡು ಹೆಣ್ಣಿಗೆ.
ಹಾ.
ಏ ಜೋರಾಗಿ ಮಾತಾಡಯ್ಯ.
ಹಾ ಹೇಳಿ.
ಅವನ ಅಮ್ಮನಾಕೆ ಇಲ್ಲಿ ಅರ್ಜೆಂಟ್ ಮದುವೆ ಮಾಡ್ತಿದ್ದು ಕಳ್ಳ ಮದುವೆ ದೇವಸ್ಥಾನದಾಗೆ.
ಹಾ.
ಅಲ್ಲಿಂದ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ನೋಡ್ದ ಯಾವನು ನಮ್ಮನ್ ಫುಲ್ ಕುಡ್ದ್ಬಿಟ್ಟು ಹೆಂಗ್ ಮಾತಾಡ್ತಾನೆ. ಆ
ಓ ಗಟ್ಟಿ ಮೇಳ ಗಟ್ಟಿ ಮೇಳ. ಓ ಓಂ ಶಂಕರಾಪ್ರದಂ ವಿಷ್ಣು ಓಂ ಓ ಗಟ್ಟಿ ಮೇಳ ಗಟ್ಟಿ ಮೇಳ. 3 ಗಂಟೆಗಪ್ಪ ಇಲ್ಲೇ ಜಡಿ. ಓ ಹಾ ಅಣ್ಣ.
ಯಾವ್ದೋ ಬಿಟ್ಟಿದ್ ಕುಡ್ದ್ಬಿಟ್ಟು ತಾಯಿನ ಹಾಕಿ ನೋಡು ಕುಡ್ದು ಈಗ ಎಲ್ಲ ಮನೆ ಕಣ ಟೈಮಾಗ ಮದ್ವೆ ಮಾಡ್ತಾನೆ ಅಂತ.
ಅಣ್ಣ ತಾಳಿ ಕಟ್ಬಿಟ್ರು.
ಹಾ, ನೀರ್ ಹಾಕೊಂಡಂಗ್ ಕುಡ್ದ್ಬಿಟ್ಟವನೆ.
ಅಣ್ಣ.
ಓ ಆಯ್ತು ಸ್ವಾಮಿ.
ಅಣ್ಣ ಹೆಣ್ಣು ಗಂಡಿಗೆ ಆಶೀರ್ವಾದ ಮಾಡೋಣ ಅಲ್ಲಿಂದಾನೆ.
ಹಾ.
ಹೆಣ್ಣು ಗಂಡಿಗೆ ಅಲ್ಲಿಂದಾನೆ ಆಶೀರ್ವಾದ ಮಾಡೋಣ.
ಓ ಆಶೀರ್ವಾದ ಮಾಡ್ತೀನಿ, ಮಾಡ್ದೆ ಸ್ವಾಮಿ.
ಏನ್ ಏನ್ ಅಕ್ಷತೆ ಹಾಕ್ದ?
ಇಲ್ಲ.
ಅವನಮ್ಮ ಮತ್ತೆ ಸುಮ್ ಸುಮ್ನೆ ಹೇಳ್ತಿಲ್ಲ, ಮಿಂಡ್ರು ಕೊಡ್ತಾನೆ. ಅಕ್ಷತೆ ಹಾಕು.
ತಾಯಿನ ಅಕ್ಕಿ ಕುಡ್ದ್ಬಿಟ್ಟು ನನ್ನ ಮಕ್ಳು ಯಾವ್ದು ಬಿಟ್ಟಿದ್ದು ಇದು ಹಾಕಿದ್ದು ನನ್ನ ಎಲ್ಲಿ ಅಕ್ಕಿ ಕಾಳೆಲ್ಲ ನಮ್ದು ಇಲ್ಲಿ ಈಗ.
ಅಣ್ಣ ಈಗೆಲ್ಲ ತಟ್ಟೆಗಳ ಹಂಚ್ಕೊಂಡ್ ಹೋದ್ರಲ್ಲ ನಾವು, ಅವ್ರು ನಮ್ ಮಧು ಬಂದೆಲ್ಲ ಹಂಚ್ ಕೊಟ್ಟೋದ್ನಲ್ಲ. ಹಾಕು ಹಾಕು ತಾಯಿ, ಗಂಡು ಹೆಣ್ಣು ತಲೆ ಮೇಲೆ ಹಾಕು, ಅಕ್ಷತೆ ಹಾಕು.
ಇವನ್ ಕರೆಕ್ಟ್ ಆಗಿ ಇವನ್ ನನಗೆ ಫೋನ್ ಮಾಡಿದ್ನಲ್ಲ, ಅದ್ಯಾರೋ ಇದು ಚೀನಾ ಕಳ್ಸೋದು ಕಾಂಗ್ರೆಸ್ ಹೂವ. ಆ ಗುಂಪಿಗೆ ಸೇರ್ತಾನೆ ಇವ್ನ ಯಾರೋ. ಹಾ ಆಯ್ತು ಸ್ವಾಮಿ, ಯಾವ್ದು ಯಾವ ನಂಬರಿಗೆ ಮಾಡ್ಬೇಕು ಆ ನಂಬರಿಗೆ ಮಾಡಿ, ನಮ್ ನಂಬರ್ ಅಲ್ಲ.
ಅಣ್ಣ ನರಸಿಂಹಣ್ಣ.
ಹಲೋ ಹೇಳಿ.
ಹಲೋ ಅಕ್ಷತೆ ಹಾಕ್ತಾರಣ್ಣ?
ಇಲ್ಲ.
ಅಣ್ಣ ಈಗ ಅದಕ್ಕೇನೆ ಈಗ ಕೊರೋನಾ ಅಲ್ವಾ ಅಣ್ಣ, ಜಾಸ್ತಿ ಜನ ಸೇರ್ಕೊಳಂಗಿಲ್ವಲ್ಲ.
ಹಾ.
ಅದಕ್ಕೇನೆ ಮದುವೆ ಮಾಡ್ಬಿಟ್ಟು.
ಹಾ.
ಮದುವೆ ಮಾಡ್ಬಿಟ್ಟಿ ರೂಮಿಗೆ ಕಳ್ಸ್ಬಿಡ್ರಿ ಇವತ್ತೇ ಎಲ್ಲ ಪ್ರಸ್ತ ಎಲ್ಲ ಮಡಿಕೊಂಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ, ರೂಮಿಗೆ ಕಳ್ಸ್ಬಿಡ್ರಿ. ಹ್ಮ್ ರೂಮಿಗೆ ಬಿಗಿ ಹಾಕೊಂಡ್ ಬಂದ್ಬಿಡ್ರಿ ಎಲ್ಲ. ಹಾ ಪ್ರಸ್ತ ಮಾಡ್ಕೊಳ್ಳಿ. ಇನ್ನೇನಣ್ಣ ಸಮಾಚಾರ?
ಅಯ್ಯೋ ಅಯ್ಯೋ ತಾಯಿನ ಅಕ್ಕಿ ಇದೆ ನಾಯಿನರಿ ಗಂಟೆ ಹಾಕೊಂಡಂಗ ಆಗ್ಬಿಡ್ತಿದ್ದು, ನಾಯಿಗಳು ಗಂಟೆ ಹಾಕೊಂಡಂಗೆ. ಆಯ್ತು ಸ್ವಾಮಿ, ಒಳ್ಳೇದಾಗ್ಲಿ. ಅದ ಯಾವ ನಮ್
ಅಣ್ಣ ಹ್ಞೂ ಅಣ್ಣ, ಡೋಲ್ನರ್ಗೆಲ್ಲ ದುಡ್ಡು ಕೊಟ್ಬಿಡ್ರಿ, ಪುರೋಹಿತ್ರಿಗೆಲ್ಲ ದುಡ್ಡು ಕೊಟ್ಬಿಡ್ರಿ. ಹಾ ನರಸಿಂಹಣ್ಣ.
ಅವನಮ್ಮ ಇದು ಆಯ್ತು ಸ್ವಾಮಿ, ಇದು ಯಾವತ್ತಕ್ಕೂ ನೀವು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ.
ನರಸಿಂಹಣ್ಣ.
ಓ
ಇದು ಪುರೋಹಿತರೆಲ್ಲ ಹೋಗ್ತಾವ್ರೆ, ಅವ್ರಿಗೆಲ್ಲ ದಕ್ಷಿಣೆ ಕೊಟ್ಬಿಟ್ಟೆ. ಆಮೇಲೆ ಅವ್ರು ಆಮೇಲೆ
ಈಗಲೇ ಮದುವೆ ಅಲ್ಲೇ ಮದುವೆ ಮಾಡಿರಾ?
ಹ್ಞೂ ಡೂಮ್ ಟಾಕ ಹೊಡೆಯೋ ವಾದ್ಯ.
ಹಾ.
ಅವ್ರಿಗೂ ಎಲ್ಲ ಕೊಟ್ಬಿಟ್ಟೆ.
ಹಾ.
ಹಾ ಪ್ರಸ್ತ ಆಗೋಯ್ತಾ?
ಇದು ಹೆಣ್ಣು ಗಂಟೆ ಮಾಡಿದೆ.
ಆಗ ಪ್ರಸ್ತ ಅಣ್ಣ ಪ್ರಸ್ತ ಆಗೋಯ್ತು. ಅಲ್ಲ ಹೆಣ್ಮಗು ಕಣ ಅಲ್ಲೇ.
ನಿಮ್ಮ ಅಮ್ಮನ್ ಎಷ್ಟ್ ಜನ ಕೊಟ್ಟಿದ್ನ ಈಗಿನ ಹಾ. ಹಲೋ.
ಹಲೋ ಓ ಹೆಣ್ಮಗು ಹೆಣ್ಮಗು ಓ.